ನೋಡಿ ಸರ್, ಈ ಥರ ಇರುತ್ತೆ. ಇದನ್ನು ನೀರು ಗಜ್ಜಿ ನೀಟಾಗಿ ಕ್ಲೀನ್ ಮಾಡಿ ಇದೆಲ್ಲ ವಾಶ್ ಆದಮೇಲೆ ಮತ್ತೆ ಇದನ್ನ ಇದೇ ಥರ ಫಿಟ್ ಮಾಡೋದು ಸರ್. ಹೇಗೇನು ಇದೇ ಥರ ಫಿಟ್ ಮಾಡಿ ಮತ್ತೆ ಹಾಕೋದು ಸರ್.
ಹೌದು
ಇದೇನು ದೊಡ್ಡ ಇದೇನಿಲ್ಲ ಸರ್ ಇದರಲ್ಲೇನು.
ಹೌದು
ನೋಡಿ ಸರ್, ಇಷ್ಟೇ ಸರ್. ಮತ್ತೆ ನೀಟಾಗಿ ಫಿಲ್ಟ್ರ್ ಮಾಡ್ಕೊ ವಾಶ್ ಮಾಡಿ ಮತ್ತೆ ಫಿಟ್ ಮಾಡೋದು ಸರ್ ಅಷ್ಟೇ.
ಹೌದು ಪ್ರಾಯ
ಇದು ಟೈಟ್ ಆದಮೇಲೆ ಫ್ಯೂಸ್ ಅಂತೂ ಸೂಪರ್ ಆಗಿದೆ ಸರ್. ನಾನು ಎರಡು ವರ್ಷ ಎರಡೂವರೆ ವರ್ಷ ಆಯಿತು ಫ್ಯೂಸ್ ಹಾಕಿ, ಇದುವರೆಗೂ ಒಂದೇ ಒಂದು ಸರು ಕೂಡ ಏನೂ ಆಗಿಲ್ಲ ಸರ್ ಇದು ಫ್ಯೂಸು.
ಹ್ಮ್. ಹೌದು, ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಇದನ್ನ ನಮ್ಮ ಚಾನಲ್ ಅಲ್ಲಿ ಹೇಳಿದಾಗ ತುಂಬಾ ಜನ ನನ್ಗೆ ನೆಗೆಟಿವ್ ಕಮೆಂಟ್ಸ್ ಮಾಡಿದ್ರು.
ಹಾಂ, ಏನೂ ಆಗೇ ಇಲ್ಲ ಸರ್ ಇದುವರೆಗೂ. ಹಾಂ ಸರ್. ಹಾಂ
ಯಾಕಂದ್ರೆ ನಮಸ್ಕಾರ ನನ್ನ ವೀಕ್ಷಕರು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಆಕ್ಚುಲಿ ಇವತ್ತು ಬಸವರಾಳಿಗೆ ಬಂದಿದ್ದೀನಿ. ಇಲ್ಲೊಬ್ರು ನನ್ನ ಸಬ್ಸ್ಕ್ರೈಬರು, ನಮ್ಮ Naisargika baduku ಸಬ್ಸ್ಕ್ರೈಬರು. ಸರ್, ನಿಮ್ಮ ತೋಟದಲ್ಲಿ ಮಾಡಿರೋ ಅಂತ ಒಂದಷ್ಟು ಇನೋವೇಷನ್ಸ್ ನ ನಾವಿಲ್ಲಿ ನಮ್ಮ ತೋಟದಲ್ಲಿ ಹಾಕೊಂಡಿದ್ದೀವಿ ಅಂತ ಹೇಳಿದಾರೆ. ಬನ್ನಿ ನೋಡೋಣ ಏನೇನೆಲ್ಲ ಮಾಡಿದ್ದಾರೆ ಅಂತ ಅವರ ಬೋರ್ವೆಲ್ ರಕ್ಷಣೆಗೆ ಅಂತ.
ಸರ್
ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ, ಸುನಿಲ್ ಅಂತೇಳಿ ಸರ್. ಇಲ್ಲೇ ಬ Munaganahalli, Basaral hobli, Mandya taluk, Mandya district sir.
ಹ್ಞೂ ಹ್ಞೂ sir, ಇದು ಏನು ಅನಿಸ್ತಾ ಇದೆ ಸರ್ ನಿಮ್ಗೆ ಫಿಲ್ಟರ್ ಸಿಸ್ಟಮ್ಮು?
ಹಾಂ ಸರ್, ಚೆನ್ನಾಗಿದೆ ಸರ್ ಇದು. ಇದು ಮಡ್ ಫಿಲ್ಟ್ರು, ಇದು ಡಿಸ್ಕ್ ಫಿಲ್ಟ್ರು. ಹ್ಞೂ ಸರ್, ಇದು ಡಿಸ್ಕ್ ಫಿಲ್ಟ್ರ್ ಆಗಿ ಬರುತ್ತೆ ಸರ್ ಇದು. ಇಲ್ಲಿ ಮಡ್ ಫಿಲ್ಟ್ರು, ಮಣ್ಣೇನಾರ ಇತ್ತು ಅಂದರೆ ಇಲ್ಲಿ ಇದಾಗುತ್ತೆ, ಸ್ಟ್ಯಾಂಡ್ ಆಗುತ್ತೆ ಕೆಳಗಡೆ. ಇದು ಡಿಸ್ಕ್ ಫಿಲ್ಟ್ರು ಸರ್ ಇದು.
ಹ್ಞೂ
ಹಾಂ ಸರ್. ಹಾಂ ಸರ್, ಇದನ್ನು ನಿಮ್ಮ ಚಾನಲ್ ಮುಖಾಂತರ ನೋಡಿ ಫಸ್ಟು ನಾವು ಬೇರೆ ಥರ ಇತ್ತು ಸರ್, ಸ್ಕ್ರೀನ್ ಫಿಲ್ಟ್ರ್ ಇತ್ತು. ಇದು ಚಿಕ್ಕ ಜಾಗದಲ್ಲಿ ಈ ಥರ ಎಲ್ಲ ವೆಂಚೂರಿ ಸಿಸ್ಟಮ್ ಎಲ್ಲ ಈ ಥರ ಚಿಕ್ಕದಿದೆ ಅಂತೇಳಿ ರವಂಡಾಸ್ ಕಂಪ್ನಿದು ನೋಡಿ, ಆಮೇಲೆ ನಾನುವೇ ಹಾಕಬೇಕು, ಇದು ಚೆನ್ನಾಗಿದೆ, ಜಾಗ ಚಿಕ್ಕದು ಸ್ಪೇಸಲ್ಲೇ ಆಗುತ್ತೆ ಅಂತೇಳಿ ಚಿಕ್ಕ ಜಾಗದಲ್ಲೇ ಇದನ್ನು ಮಾಡಿಕೊಂಡೆ ಸರ್. ಇದನ್ನು ನಾನು ಹಾಂ ಸರ್, ಇದನ್ನು ಮಾಡಿಕೊಂಡೆ ಸರ್ ಇದು.
ಹ್ಞೂ ಹ್ಞೂ
ಮತ್ತು ಇದು ಮೀಟ್ರು ಇದೆ ಸರ್ ಇದರಲ್ಲಿ.
ಹೌದು, ಈ ಮೀಟ್ರಿಂದ ನಿಮ್ಗೆ ಏನು ಉಪಯೋಗ ಆಗ್ತಿದೆ ಸರ್?
ಎಷ್ಟು ಅದೇ ಸರ್, ಇಲ್ಲಿ ಏನು ನೀರು ಪ್ರೆಷರ್ ಎಷ್ಟು ಹೋಗ್ತಾ ಇದೆ ಅಂತ, ಅಕಸ್ಮಾತ್ ಏನೋ ಫಿಲ್ಟರ್ ಕಟ್ಕೊಂಡಿದೆ ಅಂದರೆ ಇಲ್ಲೇ ಗೊತ್ತಾಗುತ್ತೆ ಸರ್ ಇದು. ಇನ್ಪುಟ್ಟು ಜಾಸ್ತಿ ಇದ್ದು ಔಟ್ಪುಟ್ ಕಡಿಮೆ ಇದೆ ಅಂದರೆ ಫಿಲ್ಟರ್ ಕಟ್ಕೊಂಡಿದೆ ಅಂತ ಸರ್.
ಸೊ ಇದು ನಿಮ್ಮ ಇನ್ಪುಟ್ಟು, ಇದು ನಿಮ್ಮ ಔಟ್ಪುಟ್ ಇಲ್ಲಿದೆ.
ಹಾಂ ಸರ್, ಇದು ಇನ್ಪುಟ್ಟು, ಅದು ಔಟ್ಪುಟ್ಟು ಸರ್. ಹಾಂ ಸರ್.
ಓಕೆ, ಹಾಂ, ಅದು ನೀವು ಹೆಂಗೆ ಸರ್ ನೀವು ಅದು ಕ್ಯಾಲ್ಕುಲೇಟ್ ಮಾಡ್ಕೊಂತೀರಾ ಇನ್ಪುಟ್ ಔಟ್ಪುಟ್ಟು
ಹಾಂ ಸರ್, ಅದೇ ಸರ್, ಇಲ್ಲಿ ಒಂದು ಇಲ್ಲಿ ಎರಡಿದ್ದು ಇಲ್ಲಿ ಒಂದು ಒಂದಾದರೆ, ಇಲ್ಲ ಟ್ವೆಂಟಿಗಿನ್ನ ಕಡಿಮೆ ಇದ್ದು ಟ್ವೆಂಟಿಗಿನ್ನ ಮೇಲಿದ್ರೆ ಈ ಕಡೆ ಇನ್ಪುಟ್ಟಲ್ಲಿ ಟ್ವೆಂಟಿಯಿಂದ ಮೇಲಿದ್ದು ಔಟ್ಪುಟ್ಟಲ್ಲಿ ಟ್ವೆಂಟಿಯಿಂದ ಕೆಳಗಡೆ ಇತ್ತು ಅಂದರೆ ಡಿಸ್ಕ್ ಫಿಲ್ಟರ್ ಬ್ಲಾಕ್ ಆಗಿದೆ ಅಂತ ಸರ್, ಆಗಿದೆ ಅಂತ ನಾವು ತಿಳ್ಕೊಬೇಕು.
ಆಗಿದೆ ಅಂತ
ಮತ್ತು ಡಿಸ್ಕ್ ಫಿಲ್ಟರ್ನ ಮೋಟ್ರ್ ಆಫ್ ಮಾಡಿ ಡಿಸ್ಕ್ ಫಿಲ್ಟರ್ ಕ್ಲೀನ್ ಮಾಡಿ ಮತ್ತೆ ಹಾಕಬೇಕು ಸರ್ ಇದನ್ನು.
ಗೊತ್ತಾಗ್ತದೆ?
ಹಾಂ ಸರ್,
ನಿಮ್ಗೆ ಎಷ್ಟು ನಿಮಿಷ ಹಿಡಿಯುತ್ತೆ ಸರ್ ಇದು ಫಿಲ್ಟರ್ ಕ್ಲೀನ್ ಮಾಡ್ಲಿಕ್ಕೆ?
ಒಂದು ಫೈವ್ ಮಿನಿಟ್ ಬೇಕು ಸರ್. ಹಾಂ ಸರ್.
ಅಷ್ಟೇ ಅಲ್ಲ ಸರ್? ಓಕೆ, ಯಾಕಂದ್ರೆ ತುಂಬ ಜನ ತಲೆಯಲ್ಲಿ ಹೆಂಗಿದೆ ಅಂದ್ರೆ ಅದು ಅಷ್ಟೊಂದು ಬಳೆಗಳಿದೆ ಅದ್ರೊಳಗಡೆ ಕ್ಲೀನ್ ಮಾಡೋಕೆ ಕಷ್ಟ ಅಂತ ಹೇಳ್ತಾರೆ.
ಹಾಂ ಇಲ್ಲ ಸರ್, ಕರೆಕ್ಟಾಗಿ ಹೇಳ್ಬೇಕು ಕರೆಕ್ಟಾಗಿ ಹೇಳ್ಬೇಕಂದ್ರೆ ಸರ್ ಟೂ ತ್ರೀ ಮಿನಿಟಲ್ಲೇ ನಾನು ಕ್ಲೀನ್ ಮಾಡಿ ಹಾಕ್ತೀನಿ ಸರ್.
ತುಂಬಾನೇ ಈಸಿ ಅದು.
ಬೇಕಾದ್ರೆ ಜಸ್ಟ್ ನೀವು ನೋಡ್ಬೋದು ಸರ್, ಈಗಲೇ ಬೇಕಾದ್ರೆ ನೋಡಿ ಸರ್, ಈಗಲೇ ಬೇಕಾದ್ರೆ ಇದು ಮಾಡ್ಬೋದು ನೋಡಿ ಸರ್.
ಹಾಂ ಹೌದು,
ಹಾಂ ಸರ್, ಜಸ್ಟ್ ಏನಿಲ್ಲ, ಈ ಥರ ಮಾಡಿ ಇದನ್ನು ತೆಗೆದು ಈ ಥರ ಒಂದು ಓಪನ್ ಮಾಡಿ ಟೂ ಮಿನಿಟಲ್ಲೆಲ್ಲ ಮಾಡಿ ಮುಗಿಸ್ಬೋದು ಸರ್ ಇದನ್ನು.
ಹೌದು.
ಏನು ಅಂಥ ದೊಡ್ಡ ಕೆಲಸ ಏನಿಲ್ಲ ಸರ್ ಇದು. ನೋಡಿ ಸರ್, ನೋಡಿ ಸರ್, ಈ ಥರ ಇರುತ್ತೆ. ಇದನ್ನು ನೀರು ಗಜ್ಜಿ ನೀಟಾಗಿ ಕ್ಲೀನ್ ಮಾಡಿ ಇದೆಲ್ಲ ವಾಶ್ ಆದಮೇಲೆ ಮತ್ತೆ ಇದನ್ನ ಇದೇ ಥರ ಫಿಟ್ ಮಾಡೋದು ಸರ್. ಹೇಗೇನು ಇದೇ ಥರ ಫಿಟ್ ಮಾಡಿ ಮತ್ತೆ ಹಾಕೋದು ಸರ್.
ಹೌದು.
ಇದೇನು ದೊಡ್ಡ ಇದೇನಿಲ್ಲ ಸರ್ ಇದರಲ್ಲೇನು.
ಹೌದು.
ನೋಡಿ ಸರ್, ಇಷ್ಟೇ ಸರ್. ಮತ್ತೆ ನೀಟಾಗಿ ಫಿಲ್ಟ್ರ್ ಮಾಡ್ಕೊ ವಾಶ್ ಮಾಡಿ ಮತ್ತೆ ಫಿಟ್ ಮಾಡೋದು ಸರ್ ಅಷ್ಟೇ.
ಹೌದು.
ಇದು ಟೈಟ್ ಆದಮೇಲೆ ಇಲ್ಲಿ ನೋಡ್ಕೊಬೇಕು ಸರ್. ಇಲ್ಲಿ ಸ್ವಲ್ಪ ಏರುಪೇರು ಇತ್ತಂದರೆ ಈ ಥರ ಹೊಡ್ಕೊಂಡು ಒಂದು ಲೆವೆಲಾಗಿ ಕುಂಡ್ರಿಸಿ ಮತ್ತೆ ಫಿಟ್ ಮಾಡ್ತಾ ಹೋಗೋ ಸರ್. ಅದರಲ್ಲೇನು ದೊಡ್ಡದು ಇದೇನಿಲ್ಲ ಸರ್ ಇದರಲ್ಲಿ. ನೋಡಿ ಸರ್, ಈ ಥರ ಹಾಕಿ ಜಸ್ಟು ಒಂದು ಟೂ ಮಿನಿಟಲ್ಲೆಲ್ಲ ಮಾಡಿ ಮುಗಿಸ್ಬೋದು ಸರ್. ಇದನ್ನೇನು ಜಾಸ್ತಿ ಏನು ದೊಡ್ಡದೇನು ಇದೇನಿಲ್ಲ. ನೋಡಿ ಸರ್, ಹ್ಞೂ ಸರ್, ನೋಡಿ ಸರ್,
ಟೈಮ್ ಹಿಡಿಯಲ್ಲ. ಹೌದು, ಅಷ್ಟೇ ಸಿಂಪಲ್. ಹೌದು.
ಸಿಂಪಲ್ ಆಗಿದೆ ಸರ್.
ನಿಮ್ಗೆ ಯಾವಾಗಾದ್ರೂ ಇದು ಸೇಫ್ಟಿ ವಾಲ್ ಓಪನ್ ಆಗಿತ್ತಾ ಸರ್?
ಇಲ್ಲ ಸರ್, ಇದುವರೆಗೂ ಯಾವತ್ತೂ ಓಪನ್ ಆಗಿಲ್ಲ ಸರ್.
ಹಾಂ.
ಸೇಫ್ಟಿ ವಾಲ್ ಏನು ಓಪನ್.
ಯಾಕೆಂದರೆ ಸರ್ ಇದು ತುಂಬ ಜನಕ್ಕೆ ಗೊತ್ತಿಲ್ಲ.
ಹಾಂ ಸರ್,
ಇನ್ ಕೇಸ್ ನೀವು ಫಿಲ್ಟ್ರ್ ಇದು ಕಟ್ಕೊಂಡ್ಬಿಡ್ತು ಅಂದ್ಕೊಳ್ಳಿ, ನೀವು ಕ್ಲೀನ್ ಮಾಡಿಲ್ಲ, ಈಗ ನೀವು ಹೇಳಿದ್ರಲ್ಲ ಇದು ನೋಡ್ಕೊಂಡು ಎಲ್ಲ ಹೊರಗಡೆ ಹೋಗ್ಬಿಟ್ರೆ ಅಂದ್ಕೊಳ್ಳಿ, ಆಗ ಇದು ಒಡೆದೋಗಲ್ಲ.
ಹಾಂ ಸರ್, ಹಾಂ ಸರ್,
ಈ ಸೇಫ್ಟಿ ವಾಲ್ ಇದೆ ಅಲ್ಲ, ಇದು ಒಡೆದೋಗಿ ಇಲ್ಲಿಂದ ನೀರು ಔಟ್ ಆಗಿಬಿಡುತ್ತೆ ಸರ್.
ಹಾಂ ಸರ್, ಹಾಂ ಸರ್, ಹೌದು ಸರ್, ಹೌದು.
ಹಾಂ,
ಇದುವರೆಗೂ ಆ ಥರ ಏನಾಗಿಲ್ಲ. ನಾವು ಕಟ್ಕೊಳಕ್ಕೆ ಬಿಡಲ್ಲ ಸರ್. ಇಲ್ಲಿ ಗೊತ್ತಾಗ್ಬಿಡುತ್ತಲ್ಲ, ಇಲ್ಲಿ ಗೊತ್ತಾಗುತ್ತೆ.
ಹೌದು.
ಇಲ್ಲೇ ನಾವು ಬಂದು ಯಾವಾಗ ಯಾವಾಗ ನೋಡ್ತಿದ್ದಾಗ ಪ್ರತಿದಿನ ಎರಡು ದಿನಕ್ಕೊಂದ್ಸರಿ ಕ್ಲೀನ್ ಮಾಡೇ ಮಾಡ್ತೀವಿ ಸರ್. ನಾವು ಈ ಕಡೆ ಬಂದಾಗ ಬಂದೇ ಬರ್ತೀವಿ, ಕ್ಲೀನ್ ಮಾಡೇ ಮಾಡ್ತೀವಿ ಸರ್ ನಾವು ಇದನ್ನ.
ಓಕೆ, ನಿಮ್ಗೆ ಇದು ವೆಂಚುರಿ ಸಿಸ್ಟಮ್ ಯೂಸ್ ಆಗ್ತಿದೆಯಾ ಸರ್?
ಖಂಡಿತ ಚೆನ್ನಾಗಿ ಯೂಸ್ ಆಗ್ತಾದೆ ಸರ್. ಹಾಂ ಸರ್. ಮುಂಚೆ ಇದ್ದಿದ್ದೆಲ್ಲ ಈ ಥರ ಚಿಕ್ಕ ದೊಡ್ಡದಿತ್ತು, ಈ ಥರ ತುಂಬ ಸ್ಪೇಸ್ ಜಾಸ್ತಿ ಬೇಕಿತ್ತು. ಈ ಚಿಕ್ಕ ಸ್ಪೇಸಲ್ಲೇ ಚೆನ್ನಾಗಿ ವರ್ಕ್ ಆಗ್ತಿದೆ ಸರ್ ಇದು. ನೀರೆಲ್ಲ ತುಂಬ ಚೆನ್ನಾಗಿ ಎಳೆಯುತ್ತೆ ಸರ್ ಬೇಗ ಬೇಗ.
ಹೌದು. ನೀವೇನೇನೆಲ್ಲ ಕೊಡ್ತೀರಾ ಸರ್ ವೆಂಚುರಿಯಲ್ಲಿ?
ನಾವು ಗೋಕೃಪಾಮೃತ ಮತ್ತು ಇದನ್ನು waste decomposer, N P K ಎಲ್ಲ ಇಲ್ಲೇ ಕೊಡ್ತೀವಿ ಸರ್, ರೆಡಿ ಮಾಡಿ ಇದರಲ್ಲೇ ಕೊಡ್ತೀವಿ ಸರ್.
ಓಕೆ,
ವೆಂಚೂರಿನಲ್ಲೇ ಕೊಡೋದು, ವೆಂಚೂರಲ್ಲೇ ಕೊಡ್ತೀವಿ ಸರ್ ನಾವು.
ಪ್ರತಿಯೊಂದು ವೆಂಚುರಿಯಲ್ಲೇ ಕೊಡ್ತೀರಾ? ಹಾಂ ಹಾಂ. ಬಟ್ ನಿಮ್ಮಲ್ಲಿ ಸ್ವಲ್ಪ ಉಪ್ಪು ಅಂಶ ಜಾಸ್ತಿ ಇದೆ ಅನ್ಸುತ್ತಲ್ಲ ಸರ್?
ಹಾಂ ಹೌದು ಸರ್, ನೋಡಿ ಸರ್, ಸಾಲ್ಟ್ ಜಾಸ್ತಿ ಇದೆ.
ಹಾಂ.
ಹಾಂ ಸರ್.
ಸೊ ಅದರಿಂದ ನಿಮ್ಮ Drip ಪೈಪ್ ಕಟ್ಕೊಳೋದು ಆ ಥರ ಏನಾದರೂ ಆಗಿದೆಯಾ ಸರ್ ನಿಮಗೆ ಇಲ್ಲಿವರೆಗೂ?
ಇಲ್ಲ, ಮುಂಚೆ ಎಲ್ಲ ಆಗ್ತಿತ್ತು ಸರ್.
ಹಾಂ.
ಅದಕ್ಕೆ ಈ ಥರ ಆಗ್ತದೆ ಅಂತೇಳಿ ನಾವು ಬೇರೆ ಬೇರೆ ನಿಮ್ಮ ಚಾನಲ್ ಸುಮಾರು ಕಡೆ ನೋಡಿದಾಗ ಅದಕ್ಕೆ ಒಂದು ಏನಾರು ಬೇರೆ ಒಂದು ಏನಾರು ಮಾಡ್ಕೊಬೇಕು ಅಂತ ಬೇರೆ ಒಂದು ಇದನ್ನು ಮಾಡಿದ್ದೀವಿ ಸರ್ ಇದನ್ನು. ಅದಕ್ಕೆ ಬೇರೆ ಬೇರೆ ಇದನ್ನು ನೋಡಿ, ಸಾಲ್ಟ್ ಸ್ವಲ್ಪ ಜಾಸ್ತಿ ಇದೆ ಸರ್, ತುಂಬ ಕಟ್ಕೊಂತ ಇದೆ ಸರ್.
ಅದಕ್ಕೆ ಏನು ಮಾಡಿದ್ದೀರಾ ಸರ್ ನೀವು?
ಅದಕ್ಕೆ ಒಂದು ಒಂದು ಡಿವೈಸ್ ಬೇಕು ಅಂತೇಳಿ ಅದಕ್ಕೆ ಹಾಕ್ಸಿದ್ದೀವಿ ಸರ್ ಇದನ್ನು.
ಹಾಂ. ಯಾವ ಡಿವೈಸ್ ಸರ್, ಏನು ಅದ್ರ ಬಗ್ಗೆ ಹೇಳ್ಬೋದಾ ಸರ್?
ಹೇಳ್ತೀನಿ ಸರ್ ಖಂಡಿತ. ಜೀವಾ ಫಾರ್ಮ್ ಡಿವೈಸ್ ಅಂತೇಳಿ ಸರ್ ಇದು.
ಓ ಓಕೆ. ಹಾಂ.
ಹಾಂ ಸರ್, ನೋಡಿ ಸರ್, ಇದು ಜೀವಾ ಫಾರ್ಮ್ ಡಿವೈಸ್ ಅಂತೇಳಿ.
ಹ್ಞೂ
ಹಾಂ ಸರ್, ಇದು ತುಂಬ ಈ ನೀರು ಈ ವೈಟ್ ವೈಟ್ಸ್ ಏನು ಆಗ್ತಾ ಇದೆಯಲ್ಲ ಸರ್, ಇದು ಈ ವೈಟ್ ವೈಟ್ಸ್ ಆಗಿ ಅಲ್ಲಿ ಹೋಗಿ ಏನಾಗ್ತದೆ ಅಂದರೆ ಅದು ಫ್ಲೋರೈಡ್ ಸರ್ ಇದು.
ಹ್ಞೂ ಹೌದು.
ಈ ಫ್ಲೋರೈಡ್ ಏನಾಗ್ತಾ ಇದೆ ಅಂದರೆ ನೋಡಿ ಸರ್, ಇಲ್ಲಿ ತುಂಬ ಫ್ಲೋರೈಡ್ ಬರ್ತಾ ಇರೋದ್ರಿಂದ ಅಲ್ಲಿ ಹೋಗಿ ಫ್ಲೋರೈಡ್ ಜಾಸ್ತಿ ನೀರಿಗೆ ನಮ್ಮ ಭೂಮಿಗೆ ಸೇರ್ಕೋತಾ ಇದ್ರೆ ಭೂಮಿ ಇಂಗುಕ್ಕೆ ನೀರಿನ ಪ್ರಮಾಣ ತುಂಬ ಕಡಿಮೆ ಆಗ್ತದೆ ಸರ್ ಈ ಫ್ಲೋರೈಡ್ ನೀರಿಂದ. ಅದಕ್ಕೆ ನಾವೇನು ಮಾಡೋದು ಅಂದ್ರೆ ಸರ್, ಈ ಡೆಡ್ ವಾಟ್ರಿಂದ ಈ ಈ ಫಾರ್ಮಿಂದ ಈ ಜೀವ ಫಾರ್ಮ್ ಡಿವೈಸಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿಂದ ಬಂದಂಥ ನೀರು ಈ ಫಾರ್ಮ್ ಡಿವೈಸಿಂದ ಬಂದು ಇಲ್ಲಿ ಹೋಗೋದ್ರಿಂದ ಈ ಉಪ್ಪಿನಾಂಶ ಏನಿದೆ ಸರ್ ಇದನ್ನೆಲ್ಲ ಇದು ಒಡೆದಾಕುತ್ತೆ ಸರ್ ಇದು.
ಓಕೆ.
ಈ ಉಪ್ಪಿನಾಂಶ ಎಲ್ಲ ಇದು ಒಡೆದಾಕುತ್ತೆ ಸರ್ ಇದು.
ಈ ಡಿವೈಸು. ಇದರಲ್ಲಿ ಜಾಸ್ತಿ ನೀರು ಏನಾರು ಆಯಿತು ಅಂದರೆ ಇಲ್ಲಿ ಬೈಪಾಸ್ ಮೆಥಡ್ ಕೊಟ್ಟಿದ್ದೀನಿ ಸರ್. ಇಲ್ಲೂ ಕೂಡ ನೀರು ಹೋಗೋ ಥರ ಏನಾರು ಜಾಸ್ತಿ ನೀರು ಬಂದಂಥ ಟೈಮಲ್ಲಿ ಇಲ್ಲೂ ಕೂಡ ಕೊಟ್ಟಿದ್ದೀನಿ ಸರ್. ಬೈಪಾಸ್ ಮೆಥಡ್ ಮಾಡಿ ಇಲ್ಲೂ ಹೋಗುತ್ತೆ ಸರ್.
ಅಲ್ಲೂ ಹೋಗುತ್ತೆ. ಓಕೆ. ಬಟ್ ಇದು ಸರ್ ನಾವು ಅದಕ್ಕೆ ನಮ್ಮ ಲಾಸ್ಟ್ ಇಯರ್ ಕೃಷಿ ಮೇಳದಲ್ಲಿ ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ನೋಡಿದ್ದೆ.
ಹಾಂ ಸರ್, ಇದು ಹೌದು ಸರ್. ಹಾಂ ಸರ್, ಹೌದು ಸರ್, ಹೌದು
ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸೊ ನನಗೆಲ್ಲೂ ಫಿಸಿಕಲ್ ಆಗಿ ಎಲ್ಲೂ ಯಾರೂ ಹಾಕಿರೋದು ನೋಡಿ ಇರಲಿಲ್ಲ.
ಹೌದು ಸರ್, ಹೌದು ಸರ್.
ಬಟ್ ನಿಮಗೆ ಯಾಕಂದ್ರೆ ಆಗ ತುಂಬ ಜನ ಕಮೆಂಟ್ ಮಾಡಿದ್ರು, ಯಾಕಂದ್ರೆ ಇದೊಂದು ಮೂವತ್ತು ಸಾವಿರ ಚಿಲ್ಲರೆ ಇದೆ.
ಮೂವತ್ತೈದು ಸಾವಿರ ಸರ್.
ಹಾಂ, ಬಟ್ ಅದು ವರ್ತ್ ಅನ್ಸುತ್ತೆ ಸರ್ ರೈತರಿಗೆ, ಆನೆಸ್ಟ್ಲಿ ಸ್ಪೀಕಿಂಗ್.
ಹೌದು, ಆಗುತ್ತೆ ಸರ್, ಆಗುತ್ತೆ. ಹಾಂ ಸರ್, ಖಂಡಿತ.
ಯಾಕಂದ್ರೆ ನಮ್ಗಿದೇನು ಯಾವ ಜೀವ ಫಾರ್ಮ್ ನಾವೇನು ಪ್ರಮೋಷನ್ ಮಾಡ್ತಿಲ್ಲ, ಏನಿಲ್ಲ.
ಯಾರು ನಾವು ಪ್ರಮೋಷನ್ ಇಲ್ಲ ಸರ್, ನೀವು ಇಲ್ಲ.
ಹಾಂ ಹಾಂ
ಬಟ್ ನಿಮ್ಮ ಚಾನಲಲ್ಲಿ ಒಂದ್ಸಲ ನೋಡಿದೆ, ಹರ್ಷ ಅವ್ರ ಇಂಟರ್ವ್ಯೂ ಮಾಡಿದಾಗ ನೀವು ಇದನ್ನ ಹಾಕ್ಬೇಕಲ್ಲ ಅಂತೇಳಿ. ಆನೆಸ್ಟಾಗಿ ಇದ್ರ ಬಗ್ಗೆ ಜಲ್ದಿ ಗೊತ್ತಾಗ್ಬೇಕಂದ್ರೆ ಸರ್, ಚಿಕ್ಕ ಚಿಕ್ಕ ಬೆಳೆ ಮಾಡಿದಾಗ, ತರಕಾರಿ ಬೆಳೆಗಳು ಮಾಡಿದಾಗ, ಮೂರು ತಿಂಗಳು ಬೆಳೆ ಮಾಡಿದಾಗ ಬೇಗ ಗೊತ್ತಾಗ್ತದೆ ಸರ್. ಇವು ಲಾಂಗೆಸ್ಟ್ ಬೆಳೆಗಳು ಮಾಡಿದಾಗ ಸ್ವಲ್ಪ ಕಡಿಮೆ, ಬೇಗ ಗೊತ್ತಾಗಲ್ಲ ಸರ್ ಇದು.
ಓಕೆ
ಮತ್ತು ನಮ್ಮ ಮಣ್ಣಿನ ಆರೋಗ್ಯನ ಕೂಡ ಕಾಪಾಡ್ತಾ ಹೋಗುತ್ತೆ. ಹೇಗೆ ಅಂದರೆ ಇದು ಅದು ಹೇಳಿದ್ನಲ್ಲ ಸರ್, ಫ್ಲೋರೈಡ್ ನೀರನ್ನ ಇದನ್ನೆಲ್ಲ ಒಡೆದಾಕೋದ್ರಿಂದ Drip ಪೈಪ್ಗಳು ಕಟ್ಕೊಳ್ಳೋ ಸಮಸ್ಯೆ ಇದುವರೆಗೂ ಕಡಿಮೆ ಆಗಿದೆ ಸರ್. ನನಗೆ Drip ಪೈಪ್ ಯಾವುದು ಕಟ್ಕೊಂಡಿಲ್ಲ ಇದಾದ ನಂತರ. ಇದು ನಾನು ಜುಲೈಯಲ್ಲಿ ಹಾಕ್ಸಿದ್ದು ಸರ್. ಇದು ಹಾಂ ಲಾಸ್ಟ್ ಇಯರ್ ಜುಲೈಯಲ್ಲಿ ಜುಲೈಯಲ್ಲಿ ಹಾಕ್ಸಿದ್ದು.
ಓಕೆ ಲಾಸ್ಟ್ ಇಯರ್ ಹ್ಞೂ
ಆವಾಗಿಂದ ಏನು ನನಗೆ Drip ಪೈಪ್ ಕಟ್ಕೊಳ್ಳೋ ಅಂಥದ್ದು ಏನು ಸಮಸ್ಯೆ ಆಗಿಲ್ಲ ಸರ್. ಅದು ಅಲ್ಪಾವಧಿ ಬೆಳೆಗಂತೂ ಖಂಡಿತ ಬೇಗ ರಿಸಲ್ಟ್ ಇದೆ ಸರ್ ಇದು.
ಆಗಿಲ್ಲ. ಓಕೆ ಓಕೆ. ಯಾಕಂದ್ರೆ ನಾನು ಅವರು ಜೀವ ಫಾರ್ಮ್ ಅವ್ರು ಇಂಟರ್ವ್ಯೂ ಮಾಡಿದಾಗ ಕೃಷಿ ನಮ್ಮ ಕೃಷಿ ಮೇಳದಲ್ಲಿ ಆಗ ಅವ್ರನ್ನೂ ಕೇಳಿದ್ದೆ, ಇದು ರಿಯಲ್ಲಿ ಇದು ಇಷ್ಟೇ ಅಗಲ ಮೆಟಲಲ್ಲಿ ಅಷ್ಟೊಂದು ಪ್ರೆಷರ್ನ ತಡೆದಿಟ್ಕೊಂಡು ಮತ್ತು ಅದ್ರಲ್ಲಿ ಬರುವಂಥ ಎಲ್ಲ ಕ್ಲೋರೈಡ್ನ ಹಿಡ್ಕೊಳೋ ಅಂಥ ಶಕ್ತಿ ಇದೆಯಾ, ಪ್ಲಸ್ ಅದಿದ್ರು ಎಷ್ಟು ದಿನಕ್ಕೊಂದ್ಸತಿ ಅದು ಕ್ಲೀನ್ ಮಾಡಬೇಕು ಅಂತ. ಅವ್ರೇನು ಕ್ಲೀನ್ ಮಾಡಂಗೆ ಎಲ್ಲ ಲೈಫ್ ಟೈಮ್ ಅಂತ ಹೇಳಿದ್ರು.
ಇಲ್ಲ ಸರ್, ಇದು ಇದು ಕ್ಲೀನಿಂಗ್ ಅವಶ್ಯಕತೆ ಏನಿಲ್ಲ ಸರ್. ನಾನು ಯಾವತ್ತೂ ಕ್ಲೀನಿಂಗ್ ಏನು ಮಾಡಿಲ್ಲ, ಕ್ಲೀನ್ ನೆಸೆಸಿಟಿ ಏನಿರಲ್ಲ. ವರ್ಕ್ ಆಗ್ತಾ ಇದೆ ಸರ್. ಇದು ಅಲ್ಪಾವಧಿ ಬೆಳೆಗಂತೂ ಬೇಗ ಗೊತ್ತಾಗ್ತದೆ, ದೀರ್ಘಾವಧಿ ಬೆಳೆಗೆ ಸ್ವಲ್ಪ ಲೇಟು ಸರ್.
ಹ್ಞೂ ಸ್ವಲ್ಪ ಲೇಟ್ ಅಂತೀರ. ಹ್ಞೂ ಹ್ಞೂ
ಲೇಟು ಅಂದರೆ ಗೊತ್ತಾಗಲ್ಲ ಸರ್. ಇವತ್ತೇ ಅಂದರೆ ಇವತ್ತೇ ಯಾಕೆ ಇವತ್ತಿಂದ ಗೊತ್ತಾಗಲ್ಲ. ಅಲ್ಪಾವಧಿ ಬೆಳೆ ಎಲ್ಲ ಮೂರು ತಿಂಗಳಾಗಿರೋದ್ರಿಂದ ಬೇಗ ರಿಸಲ್ಟ್ ಅಂತೂ ಇದೆ ಸರ್, ಅದರಲ್ಲೇನೂ ಇಲ್ಲ.
ಇದೆ ಅಂತೀರ. ಓಕೆ.
ಹಾಂ ಸರ್, ರಿಸಲ್ಟ್ ಅಂತೂ ಇದೆ ಸರ್ ಇದು ಬೇಗ.
ಹ್ಞೂ ಹ್ಞೂ ಓಕೆ. ಇದು ಬಿಟ್ಟು ಬೇರೆ ಇನ್ನೇನೇನು ಸರ್ ನೀವು ಮಾಡಿದ್ದೀರಾ ಸರ್?
ಅದೇ ಸರ್, ನಾವು ಈಗ ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿದ್ದೀವಿ ಸರ್.
ಹಾಂ
ಏನಂದ್ರೆ ಈಗ ರೈತರಿಗೆ ನೋಡಿ ಸರ್, ಸುಡುವ ಪ್ರಕ್ರಿಯೆಗಳು ತುಂಬಾ ಜಾಸ್ತಿ ಆಗ್ತಾ ಇದೆ, ಬೋರ್ವೆಲ್ ಮೋಟ್ರುಗಳು ಸುಡುವ ಪ್ರಕ್ರಿಯೆ.
ಹೌದು. ಹ್ಞೂ
ಅದಕ್ಕೆ ಸರ್ ಒಂದು ಎರಡು ಮೂರು ಥರ ನಾನು ಬೇರೆ ಬೇರೆ ಮಾಡ್ಕೊಂಡಿದ್ದೀನಿ ಸರ್. ಬನ್ನಿ ಸರ್ ನೋಡಿ. ನಾವು Naisargika baduku ಚಾನಲ್ ಒಂದ್ಸರಿ ಯೂಟ್ಯೂಬ್ ನೋಡ್ತಾ ಇದ್ದೆ ಸರ್, ನಿಮ್ಮದು ನಿಮ್ಮದೇ ಮಾಡಿದ್ರಲ್ಲ ಸರ್. ಆವಾಗ ನಾನು ಮಾಮೂಲಿ ಫ್ಯೂಸ್ ಇತ್ತು ಸರ್ ನನ್ನ ಹತ್ರ. ಆಗ ಇದೇನು ಈ ಥರ ಇದೆಯಲ್ಲ ಸ್ಪೆಷಲಾಗಿ fuse, H R C fuse high rupturing current ಅಂತ, ನಾವು ಯಾಕೆ ಚೇಂಜಸ್ ಮಾಡ್ಕೋಬಾರ್ದು ಅಂತೇಳಿ ಮಾಮೂಲಿ ಫ್ಯೂಸ್ ಇದ್ದನ್ನ ತೆಗ್ದು ಸರ್. ಅದನ್ನ ನೋಡಿ ಇದನ್ನ ನಾನು ಚೇಂಜಸ್ ಮಾಡ್ಕೊಂಡೆ ಸರ್. ಇದನ್ನು ಖಂಡಿತ ನಾರ್ಮಲ್ ಫ್ಯೂಸ್ ಏನಂದ್ರೆ ಆ ತಂತಿನಲ್ಲಿ ಮಾಡಿರ್ತೀವಿ.
ಓಕೆ.
ಇದು HRC Fuse ಅಂತ ಸರ್. ನೋಡಿ, ಇದು ಇದೇನಿದೆಯಲ್ಲ ಸರ್, ಇದು ಸಿಮೆಂಟ್ ಒಳಗಡೆ ಇದು ಮಾಡಿರ್ತಾರೆ, HRC Fuse ಅಂತ ಸರ್.
ಹೌದು
ಇದರಿಂದ ಹೈ ವೋಲ್ಟೇಜ್ ಬಂದರೂ ಕೂಡ ಇದು ತಡೆಯುವಂಥ ಕೆಪಾಸಿಟಿ ಇದಕ್ಕಿದೆ ಸರ್, ಇದಕ್ಕೆ HRC ಫ್ಯೂಸ್ಗೆ. ಆದಷ್ಟು ರೈತರುಗಳು ಸರ್ ಈ ಥರ ಫ್ಯೂಸ್ ಮಾಡಿಕೊಂಡು ಇದರಿಂದ ಏನಾರ ಪ್ರೊಟೆಕ್ಟ್ ಆದರೂ ಕೂಡ ಇಲ್ಲಿ ಎಮ್ ಸಿ ಬಿ ಇದೆ ಸರ್. ಇಲ್ಲಿ ಇಲ್ಲಿ ಎಮ್ ಸಿ ಬಿ ಕೂಡ ಟ್ರಿಪ್ ಆಗುತ್ತೆ ಸರ್ ಇದು.
ಹೌದು. ಹ್ಞೂ ಅಲ್ಲಿಂದ ಏನೋ ಮಿಸ್ ಆದರೆ ಇಲ್ಲಿ ಬಂದು ಟ್ರಿಪ್ ಆಗುತ್ತೆ.
ಆನೆಸ್ಟ್ಲಿ ಇದೇನಾರ ಆಯ್ತು ಇಲ್ಲಿ ಟ್ರಿಪ್ ಆಗುತ್ತೆ ಸರ್ ಇಲ್ಲಿ.
ಹ್ಞೂ
ಇದಕ್ಕೆ ಮತ್ತೆ ಇದಕ್ಕೆ ಇದಿದೆ ಸರ್, ಇದು ನಮ್ದೊಂದು ಕೃಷಿ ಹೃದಯ ಅಂತ ಹೇಳಿ ನಮ್ದೊಂದು ಸ್ಟಾರ್ಟರ್ ಇದೆ ಸರ್.
ಹ್ಞೂ
ಇದೇನು ಮಾಡುತ್ತೆ ಅಂದರೆ ನೋಡಿ ಸರ್, ಇದು ಡಿಸ್ಪ್ಲೇಲಿ ಎಲ್ಲ ಕೂಡ ತೋರಿಸುತ್ತೆ. ಇವಾಗ ಕರೆಂಟ್ ಇಲ್ದೋರೋದ್ರಿಂದ ಕರೆಂಟ್ ಹಾಂ ಸರ್, ಕರೆಂಟ್ ಹೊಂಟೋಗಿದೆ.
ಹ್ಞೂ ಕೈ ಇಡ್ತಾ ಇದೀವಿ ಧೈರ್ಯವಾಗಿ. ಹಾಂ ಹಾಂ ಹೌದು.
ಮತ್ತು ಇಲ್ಲೂ ಆಫ್ ಮಾಡ್ಕೊಬೋದು ಸರ್, ಆಫ್ ಮಾಡಿ ಇಡ್ಬೋದು, ಏನು ತೊಂದರೆ ಏನಿಲ್ಲ. ಇದರಲ್ಲಿ ಏನಂದರೆ ಸರ್, ಮೊಬೈಲಲ್ಲೇ ಕಂಟ್ರೋಲ್ ಮಾಡ್ಕೊಬೋದು, ಆನ್ ಆ್ಯಂಡ್ ಆಫು, ಕರೆಂಟ್ ಎಷ್ಟು ಗಂಟೆಗೆ ಬಂತು, ಎಷ್ಟು ಗಂಟೆಗೆ ಹೋಗ್ತು, ಎಷ್ಟೊತ್ತಿತ್ತು.
ಹ್ಞೂ
ಮತ್ತು ಈ ಕಡೆ ನೋಡಿ ಸರ್, ಲಿಥಿಯಂ ಅಯನ್ ಬ್ಯಾಟ್ರಿ ಕೂಡ ಹಾಕಿದ್ದಾರೆ ಸರ್ ಇಲ್ಲಿ. ಲಿಥಿಯಂ ಹಾಂ ಸರ್, ನೋಡಿ sir, lithium ion battery sir ಇದು.
ಓ, ಇದ್ರೊಳಗಡೆ ಒಂದು ಬ್ಯಾಟ್ರಿ ಇದೆ. ಹಾಂ ಓಕೆ.
ಹಾಂ ಸರ್, ಇದರಲ್ಲಿ ಕರೆಂಟ್ ಹೋದರೂ ಕೂಡ ನಮಗೆ ಇನ್ನೂ ಇದು ಸಿಸ್ಟಮ್ ಆನಲ್ಲೇ ಇರುತ್ತೆ ಸರ್ ಇದು.
ಓ ಓಕೆ, ಅದೊಂದು ಗುಡ್ ಥಿಂಗ್ ಸರ್.
ಹಾಂ ಸರ್.
ನಮ್ಮ ಆ, ಇದು ಯಾವುದು ನಮ್ಮ ಎಲ್ ಎನ್ ಟಿಯಲ್ಲಿ ಆ ಆಪ್ಷನ್ ಇಲ್ಲ.
ಹಾಂ ಸರ್. ಇಲ್ಲ ಸರ್, ಇಲ್ಲ.
ಕರೆಂಟ್ ಹೋಯ್ತು ಅಂದರೆ ಮುಗ್ದೋಯ್ತು.
ಹಾಂ ಸರ್, ಇದು ಜಿ ಪಿ ಆರ್ ಎಸ್ ಕೂಡ ಇದೆ ಸರ್. ನಮಗೆ ಲೈನ್ ಕನೆಕ್ಟಿಗೆ ಏನಾರ ಇಲ್ಲಿ ಟವರ್ ಕಡಿಮೆ ಇತ್ತು ಅಂದರೂ ಕೂಡ ಜಿ ಪಿ ಆರ್ ಎಸ್ನ ಕೂಡ ಸಪೋರ್ಟ್ ಮಾಡುತ್ತೆ ಸರ್ ಇದು.
ಹಾಂ
ಆಂಟಿನಾ ಆಂಟಿನಾಗ ವರ್ಕ್ ಮಾಡುತ್ತೆ ಜಿ ಪಿ ಆರ್ ಎಸ್.
ಓಕೆ.
ಇದರಿಂದ ಚೆನ್ನಾಗಿದೆ ಅಂತ ಅನಿಸಿ ಸರ್, ನಾನು ಕೂಡ ಹಾಕಿಸ್ಕೊಂಡೆ.
ಎಷ್ಟು ದಿನ ಆಯ್ತು ಸರ್ ನೀವು ಇದು ಹಾಕ್ಸ್ಕೊಂಡು?
ಇದು ಟೂ ಆ್ಯಂಡ್ ಹಾಫ್ ಇಯರ್ಸ್ ಆಯ್ತಾ ಬಂತು ಸರ್, ಎರಡು ವರ್ಷ ಆಯ್ತಾ ಬಂತು, ಎರಡು ವರ್ಷದ ಮೇಲೆ ಆಗಿದೆ ಸರ್ ಇದು.
ಹ್ಞೂ
ಮತ್ತು ಇದರಲ್ಲಿ ಏನಂದ್ರೆ ಸರ್, ಈಗ ನೀರು ಬೋರ್ವೆಲ್ನ ಏನಾರು ಆದರೂ ಕೂಡ ಇಮಿಡಿಯೇಟ್ ನಮಗೆ ಟ್ರಿಪ್ ಮಾಡಿ ಇಲ್ಲಿ ನಮಗೆ ಮೊಬೈಲ್ ಕಳಿಸ್ಕೊಡುತ್ತೆ ಸರ್ ಈಗ.
ಇದು ಅಂದರೆ ಯಾವ ಥರ?
ಹಾಂ ಸರ್, ಮೊಬೈಲಲ್ಲಿ ನೋಡ್ಬೋದು ಸರ್. ಈಗ ಮೊಬೈಲಲ್ಲಿ ಈ ಥರ ಗೊತ್ತಾಗುತ್ತೆ ಸರ್. ಈಗ ಇದು ಮೊಬೈಲಲ್ಲಿ ಕೂಡ ಗೊತ್ತಾಗ್ತಾ ಹೋಗುತ್ತೆ ಸರ್. ಈಗ
ಓಕೆ. ಓ, ಇದ್ರಲ್ಲಿ ಫುಲ್ ನಿಮ್ಮ ಡೇಟಾ ಬಂದ್ಬಿಡುತ್ತೆ.
ಡೇಟಾ ಬರುತ್ತೆ ಸರ್. ಇದು ಏನಾಗಿದೆ ಆನ್ ಆ್ಯಂಡ್ ಆಫ್ಗೆ ನೋಡ್ಬೋದು ಸರ್ ನೀವು.
ಹ್ಞೂ ಹ್ಞೂ ಓ ಓಕೆ.
ಹಾಂ ಸರ್, ಇಲ್ಲೇ ನಾವು ಕಂಟ್ರೋಲ್ ಎಲ್ಲ ಮಾಡ್ಕೊತ ಹೋಗ್ಬೋದು ಸರ್. ಈಗ ಇದು ನಾನು ಆ್ಯಕ್ಚುಲಿ ಇದು ಮಳೆಗಾಲ ಇರೋದ್ರಿಂದ ಬೋರ್ವೆಲ್ ಆನ್ ಮಾಡಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಅವಶ್ಯಕತೆ ಏನಿಲ್ಲ ನಮ್ಗೆ ನೀರು, ಯಾಕೆ ನಾವು ಸಾವಯವ ನ್ಯಾಚುರಲ್ ಫಾರ್ಮಿಂಗ್ ಮಾಡೋದ್ರಿಂದ ನೀರಿನ ಅವಶ್ಯಕತೆ ಅಷ್ಟೊಂದೇನಿಲ್ಲ ಸರ್ ನಮಗೆ. ನ್ಯಾಚುರಲ್ ಫಾರ್ಮಿಂಗ್ ಮಾಡೋದ್ರಿಂದ ಮಳೆ ಏನು ಮೊನ್ನೆನೂ ಓದಿದೆ ಸರ್, ಆಲ್ರೆಡಿ ನಾವು ಟೂ ಮಂತ್ಸ್ ಆಯ್ತಾ ಬಂತು ಸರ್, ಇದುವರೆಗೂ ಮೋಟ್ರ್ ಆನ್ ಮಾಡೇ ಇಲ್ಲ ನೋಡಿ ಸರ್. ಈ ಥರ ಇದೆ ಸರ್ ಇದು.
ಸೂಪರ್.
ಮತ್ತೆ ಇದು ಏನಂದ್ರೆ ಸರ್, ಇದು ಸೊ ಮೋಟ್ರ್ ಸುಡುವ ಪ್ರಕ್ರಿಯೆನ ತುಂಬ ಕಡಿಮೆ ಮಾಡುತ್ತೆ ಸರ್ ಇದು.
ಇದು
ಹಾಂ ಸರ್, ಈಗ ಏನಾರ ಒಂದು ಇದಿತ್ತು ಅಂದರೆ ಸರ್, ಈಗ ಬೋರ್ವೆಲ್ಲಲ್ಲಿ ನೀರು ಏನಾರ ಕಡಿಮೆ ಆಯಿತು ಅಂದ್ರೂ ಕೂಡ ಇದೇ ಟ್ರಿಪ್ ಮಾಡಿ ಸರ್ ನಮಗೆ ಕಳಿಸ್ಕೊಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಡ್ರೈ ರನ್ ಪ್ರೊಟೆಕ್ಷನ್ ಕೂಡ ಇದೆ ಸರ್ ಇದರಲ್ಲಿ.
ಓಕೆ,
ಡ್ರೈ ರನ್ ಪ್ರೊಟೆಕ್ಷನ್ ಅಂತೇಳಿ ಇಲ್ಲಿ ಕಳಿಸ್ಕೊಡುತ್ತೆ ಸರ್. ಆಗ ನಮಗೆ ಇಲ್ಲಿ ಗೊತ್ತಾಗುತ್ತೆ ಸರ್ ಏನಿದೆ ಏನಿಲ್ಲ ಅನ್ನೋದು. ಈ ಸ್ಟಾರ್ಟ್ರಲ್ಲಿ ಅದೊಂದು ಚೆನ್ನಾಗಿದೆ ಸರ್ ಇದು.
ಅದೊಂದು ಚೆನ್ನಾಗಿದೆ.
ಹಾಂ ಸರ್.
ಓಕೆ, ಬಟ್ ನಿಮಗೆ ಇವ್ರ ರೆಸ್ಪಾನ್ಸ್ ಹೆಂಗಿದೆ ಸರ್ ಇವರು ಕೃಷಿ ಹೃದಯಮಿಂದ? ಯಾಕಂದರೆ ನಾವ್ಯಾರು ಯೂಸ್ ಮಾಡಿಲ್ಲ ಅಷ್ಟಾಗಿ.
ಹಾಂ ಸರ್.
ಇದು ನಮ್ಮ ಎಲ್ ಎನ್ ಟಿನೇ ನಾನು ಯೂಸ್ ಮಾಡ್ತಾ ಇರೋದು.
ಹಾಂ ಸರ್.
ಮತ್ತು ಆಲ್ಮೋಸ್ಟ್ ಆಲ್ ನನ್ನ ಚಾನಲ್ ಫಾಲೋ ಮಾಡೋರೆಲ್ಲ ತುಂಬ ಜನ ಎಲ್ ಎನ್ ಟಿ ಪ್ರೋ ಇಲ್ಲ L N T Empower plus ತೊಗೊಂಡಿದ್ದಾರೆ.
ಹಾಂ ಸರ್.
ಸೊ ನಿಮಗೆ ಇದ್ರ ಇವ್ರ ರೆಸ್ಪಾನ್ಸ್ ಹೇಗಿದೆ ಸರ್ ಕೃಷಿ ಹೃದಯಮ್ದು?
ಕೃಷಿ ಹೃದಯದ ರೆಸ್ಪಾನ್ಸ್ ಚೆನ್ನಾಗಿದೆ ಸರ್. ದಿನೇಶ್ ಅಂತ ಹೇಳಿದ್ರು ಓನರು, ದೊಡ್ಡಬಳ್ಳಾಪುರಲ್ಲಿ ಇದ್ದಾರೆ.
ಹ್ಞೂ
ಬಟ್ ಏನಾರ ಇದು ಸಮಸ್ಯೆ ಆಯಿತು ಅಂದರೆ ಸರ್, ಅಲ್ಲಿ ಕಳಿಸ್ಕೊಡ್ಬೇಕು. ಇಲ್ಲಿಂದ ನಾವು ಕೊರಿಯರ್ ಮುಖಾಂತರ ಕಳಿಸ್ಕೊಟ್ರೆ ಅವರೆಲ್ಲ ಅಲ್ಲಿ ರೆಡಿ ಮಾಡಿ ಒಂದು ಟೂ ತ್ರೀ ಡೇಸ್ ಆಗುತ್ತೆ ಸರ್.
ಓಕೆ. ಹ್ಞೂ ಓಕೆ.
ಟೂ ಡೇಸ್ ಆಗುತ್ತೆ ಇಲ್ಲಿಂದ ಕಳಿಸ್ಕೊಡೋಕೆ ಹೋಗೋಕ್ಕೆ ಒನ್ ಡೇಸ್ ಬೇಕು, ಒಂದು ತ್ರೀ ಡೇಸ್ ಖಂಡಿತ ಆಗೇ ಆಗುತ್ತೆ ಸರ್.
ಹ್ಞೂ ಹಾಗೆ ಆಗುತ್ತೆ
ಹಾಂ ಸರ್, ಒಂದು ಟೈಮ್ ಮಾತ್ರ ಪ್ರಾಬ್ಲಮ್ ಬಂದಿದೆ ಸರ್ ನನಗೆ.
ನಿಮ್ಗೆ ಇಲ್ಲಿವರೆಗೂ?
ಹಾಂ, ಇಲ್ಲಿವರೆಗೂ ಒನ್ ಟೈಮ್ ಪ್ರಾಬ್ಲಮ್ ಬಂದಿದೆ.
ಹಾಂ
ಅದು ಏನಾಯಿತು ಅಂದರೆ ಸರ್, ಅಲ್ಲಿ ಎಲ್ಲ ಒಂದು ಟಿ ಸಿನಲ್ಲಿ ಪ್ರಾಬ್ಲಮ್ ಆಗಿ ಲೈನ್ ಪ್ರಾಬ್ಲಮ್ ಆಗಿರೋದ್ರಿಂದ ಬ್ರೇಕಪ್ ಆಗಿ ಇಲ್ಲಿ ಇದಾಯಿತು ಸರ್ ಇಲ್ಲಿ.
ಹ್ಞೂ
ಹಾಂ ಸರ್.
ಓಕೆ ಸರ್, ಆಗ ನಿಮ್ಗೆ ಇಲ್ಲಿವರೆಗೂ ಇದು ಫ್ಯೂಸ್ದು ಏನು ಅನಿಸ್ತು ಸರ್? ಫ್ಯೂಸ್ದು ಏನು ನಿಮ್ಮ ಅಭಿಪ್ರಾಯ?
ಫ್ಯೂಸ್ ಅಂತೂ ಫ್ಯೂಸ್ ಅಂತೂ ಸೂಪರ್ ಆಗಿದೆ ಸರ್. ನಾನು ಎರಡು ವರ್ಷ ಎರಡೂವರೆ ವರ್ಷ ಆಯಿತು ಫ್ಯೂಸ್ ಹಾಕಿ, ಇದುವರೆಗೂ ಒಂದೇ ಒಂದು ಸರು ಕೂಡ ಏನೂ ಆಗಿಲ್ಲ ಸರ್ ಇದು ಫ್ಯೂಸು.
ಹ್ಞೂ ಹೌದು.
ಹಾಂ.
ಏನೂ ಆಗೇ ಇಲ್ಲ ಸರ್ ಇದುವರೆಗೂ.
ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಇದನ್ನ ನಮ್ಮ ಚಾನಲಲ್ಲಿ ಹೇಳಿದಾಗ ತುಂಬಾ ಜನ ನನಗೆ ನೆಗೆಟಿವ್ ಕಮೆಂಟ್ಸ್ ಮಾಡಿದ್ರು.
ಹಾಂ ಸರ್.
ಯಾಕಂದ್ರೆ ನಮ್ದು ಆ ಥರ ಮೂರು ವರ್ಷ ಹತ್ತತ್ರ ಆಯ್ತು, ಇವತ್ತು ಹಿಂಗೆ ಇದೇ ಕ್ವಾಲಿಟಿನೇ ಇದೆ ಸರ್.
ಹಾಂ ಹಾಂ ಸರ್. ನೋಡಿ ಸರ್, ನಾನು ಆನೆಸ್ಟ್ಲಿ ಟೂ ಇಯರ್ಸ್ ಆಯ್ತಾ ಬಂತು ಸರ್ ಇದನ್ನ ಹಾಕಿ. ಇವತ್ತೇ ಸರ್ ಬಿಡ್ತಾ ಇರೋದು. ಇದುವರೆಗೂ ಒಂದು ಸರ್ ಓಪನ್ ಮಾಡಿಲ್ಲ, ನೋಡಿಲ್ಲ ಸರ್. ನೀವೇ ನೋಡ್ಬೋದು ಸರ್, ಒಂದು ಸರ್ ಏನಾಗಿಲ್ಲ ಇದರಲ್ಲಿ.
ಹೌದು. ಹ್ಮ್
ಆ ಥರ ಏನು ಪ್ರಾಬ್ಲಮ್ ಇಲ್ಲ ಸರ್. ಇದು ತುಂಬ ಚೆನ್ನಾಗಿದೆ sir, H R C fuse.
ಹೌದು
ಹಾಗೆ ರೆಪ್ಚರಿಂಗ್ ಕರೆಂಟ್ ಅಂತ ಏನಿದೆಯಲ್ಲ ಸರ್, ತುಂಬ ಚೆನ್ನಾಗಿದೆ ಸರ್. ಇದೇನು ಅಂತ ಇದೇನಿಲ್ಲ ಸರ್.
ಹೌದು. ಬಟ್ ನಿಮಗೆ ಗುಡ್ ಥಿಂಗ್ ಅಂದ್ರೆ ಎಲ್ ಎನ್ ಟಿ ಇದೆ ಸಿಕ್ಕಿದೆ.
ಹಾಂ ಸರ್.
ನಾನು ತಗೊಂಡಾಗ ನಂಗೆ ಎಲ್ ಎನ್ ಟಿ ಇದು ಇರಲಿಲ್ಲ. ನೀವು ಎಷ್ಟು ಕೊಟ್ರಿ ಸರ್ ಈ ಫ್ಯೂಸ್ಗೆ?
ಹಾಂ ಸರ್. ಫ್ಯೂಸ್ಗೆ ಸರ್ ಇದು ಒಂದೊಂದು ಫ್ಯೂಸ್ಗೆ ಫೋರ್ ಏಯ್ಟಿ ರುಪೀಸ್ ಆಯಿತು ಸರ್ ಇದಕ್ಕೆ.
ಒಂದೊಂದು ಫುಲ್ ಸೆಟ್ಗೆ?
ಹಾಂ ಸರ್, ಒಂದೊಂದು ಸೆಟ್ಗೆ ಸರ್ ಇದು.
ಓಕೆ ಓಕೆ
ಒಂದೊಂದು ಸೆಟ್ ಸರ್ ಇದು ಮೂರು ಸೆಟ್ ಬರುತ್ತೆ. ಮೂರು ಸೆಟ್.
ಹಾಂ, ಸಾವಿರದ ಆರುನೂರು ರೂಪಾಯಿ ಹತ್ತತ್ರ
ಹಾಂ ಸರ್, ಸಾವಿರದ ಐನೂರ ಎಂಬತ್ತು ರೂಪಾಯಿ ಏನೋ ಬಿಲ್ ಮಾಡಿದ್ರು ಸರ್ Totally sir.
ಟೋಟಲ್. ಓಕೆ. ಹಾಂ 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 ಹಾಂ
ಇದು L N T M C B sir ಇದು. ಇಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೂ ಕೂಡ ಇಲ್ಲೂ ಕೂಡ ಟ್ರಿಪ್ ಮಾಡುತ್ತೆ ಸರ್ ಇದು.
ಓಕೆ. ಹಾಂ ಹಾಂ
ಆನೆಸ್ಟ್ಲಿ ಇದು ಕೂಡ ಟ್ರಿಪ್ ಆಗುತ್ತೆ ಸರ್ ಇದು. ಮೋಟ್ರ್ ಸೇಫ್ಟಿಗೆ ನೋಡಿ ಸರ್, ಫಸ್ಟ್ ಸೇಫ್ಟಿ ಇದೆ, ಸೆಕೆಂಡ್ ಸೇಫ್ಟಿ ಇದೆ. ಇದರಲ್ಲಿ ಸ್ಟಾ ಇದರಲ್ಲೂ ಕೂಡ ಸ್ಟಾರ್ಟರ್ಲೂ ಕೂಡ ಸೇಫ್ಟೀಸು ತುಂಬ ಜಾಸ್ತಿ ಇದೆ ಸರ್ ಇದು.
ಓಕೆ.
ಮೋಟ್ರು ಇದುವರೆಗೂ ಸರ್ ಇದು ಹಾಕ್ಸಿದ ನಂತರ ಒಂದು ಸರು ಮೋಟ್ರ್ ಸುಟ್ಟಿಲ್ಲ ಸರ್. ಏನಾರು ಆದರೂ ಕೂಡ ಇದು ಇಲ್ಲೇ ಸ್ಟಾರ್ಟರ್ಗೆ ಪ್ರಾಬ್ಲಮ್ ಆಗ್ತದೆ ಹೊರತು, ಇಲ್ಲೇ ಪ್ರಾಬ್ಲಮ್ ಆಗುತ್ತೆ ಹೊರತು ಮೋಟ್ರಿಗೆ ಇದುವರೆಗೂ ಏನೂ ಆಗಿಲ್ಲ ಸರ್ ಆನೆಸ್ಟ್ಲಿ.
ಏನೂ ಆಗಿಲ್ಲ.
ಇದಂತೂ ಕರೆಕ್ಟು ಸರ್.
Super sir. ಇದು ಇದನ್ನೇ ನಾನು ತುಂಬಾ ಜನಕ್ಕೆ ಹೇಳೋದು. ಯಾಕಂದ್ರೆ ಸರ್ ನಾವು ಎಲ್ಲ ಕೆಲಸ ಬಿಟ್ಟು ಮೋಟರ್ ರಿಪೇರಿ ಅಂತ ಓಡಾಡ್ತಾ ಕೂರಕ್ಕಾಗಲ್ಲ.
ಹಾಂ ಸರ್. ಹಾಂ ಸರ್. ಸರ್ ಈಗ
ಅದಕ್ಕೆ ಹಾಕ್ಬೇಕಾದ್ರೆ ಒಂದಷ್ಟು ಖರ್ಚು ಮಾಡಿ ಹಾಕ್ಬಿಟ್ರೆ ಒಳ್ಳೆ ಪದಾರ್ಥನ ಈ ತಲೆನೋವೇ ಇರಲ್ಲ.
ಹಾಂ ಸರ್, ಈಗ ಏನಾಗಿದೆ ಅಂದರೆ ಸರ್, ನಾವು ಒಂದು ಐದು ಸಾವಿರ ರೂಪಾಯಿಂದ ಮಾಮೂಲಿ ಸರ್ ಯಾವುದೋ ಚಿಕ್ಕ ಮೀಕೋ ಅವು ಸ್ಟಾರ್ಟರ್ಗಳು ಬರ್ತದೆ ಸರ್. ಅವೆಲ್ಲ ನಮಗೆ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಒಂದ್ಸರಿ ಮೋಟ್ರ್ ಪ್ರಾಬ್ಲಮ್ ಬಂತು ಅಂದರೆ ಎತ್ಸಿ ಬಿಟ್ಟು ಅದನ್ನು ರೆಡಿ ಮಾಡೋಕ್ಕೆ ಟೆನ್ ತೌಸಂಡ್ ಹತ್ತು ಸಾವಿರ ರೂಪಾಯಿ ಖರ್ಚು ಬಂದ್ಬಿಡುತ್ತೆ ಸರ್.
ಹೌದು,
ಈ ಥರ ಒಂದು ಸ್ಟಾರ್ಟರ್ ಹಾಕೊಳ್ಳೋದ್ರಿಂದ ತುಂಬ ಇಲ್ಲಿ ಏನಾಗ್ತದೆ, ಇಲ್ಲಿ ಏನು ನಡೀತದೆ ಅಂತ ನಮ್ಗೆ ಆನೆಸ್ಟ್ ಎಲ್ಲ ಮೊಬೈಲ್ಗೆ ಕಳಿಸ್ಕೊಡ್ತಾ ಇರ್ತದೆ ಸರ್.
ಗೊತ್ತಾಗುತ್ತೆ. ಹೌದು.
ಡೇಟಾ ಎಲ್ಲ ಇಲ್ಲಿಗೆ ಕಳಿಸ್ಕೊಡ್ತಾ ಇರ್ತದೆ.
ಹ್ಮ್
ಈಗ ಫ್ಯೂಸ್ ಹೋಯ್ತು ಅಂದ್ಕೊಳ್ಳಿ ಸರ್, ಫ್ಯೂಸು ರಿಲೇಬಲ್ ಟ್ರಿಪ್ ಅಂತೇಳಿ ನಮ್ಗೆ ಕಳಿಸ್ಕೊಡ್ತದೆ, ಯಾವ ಲೈನ್ ಟ್ರಿಪ್ ಆಗಿದೆ ಅಂತ ಅದು ಕೂಡ ಗೊತ್ತಾಗುತ್ತೆ ಸರ್ ಇದರಲ್ಲಿ.
ಹೌದು. ಓಕೆ.
ಹಾಂ ಸರ್, ಈಗ ಈ ಲೈನ್ ಟ್ರಿಪ್ ಆಗಿದೆಯಾ, ಎಲ್ ಆರ್ ವೈ ಅಂತ ಇದೆ ಸರ್, ಇದ್ರ ಮೂರು ಲೈನ್ ಇದೆ.
ಹೌದು ಹೌದು.
ಈ ಲೈನ್ ಮೂರು ಲೈನಲ್ಲಿ ನಮ್ಗೆ ಕಳಿಸ್ಕೊಡುತ್ತೆ ಸರ್ ಇದು, ಯಾವ ಲೈನಲ್ಲಿ ಟ್ರಿಪ್ ಆಗಿದೆ ಅಂತ.
ಇಂಥ ಲೈನಿಂದ ಟ್ರಿಪ್ ಆಗಿದೆ ಅಂತ. ಓ ಗುಡ್.
ಹಾಂ ಸರ್, ಅಲ್ಲಿ ನಾವು ಹೋಗಿ ನೋಡ್ಕೊಬೋದು ಸರ್, ಇದು ಇದು ಲೈನ್ ಟ್ರಿಪ್ ಆಗಿದೆ, ಫ್ಯೂಸ್ ಹೋಗಿದೆ ಅಂತ ನಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ sir.
ಹಾಂ, T C L fuse ಹೋಗಿದೆ ಅಂತ.
T C ಹೋಗಿದೆ ಅಂತ ಇಲ್ಲೇ ಗೊತ್ತಾಗ್ಬಿಡುತ್ತೆ ಸರ್.
ಓ ಓಕೆ,
ಇಲ್ಲ ಅಲ್ಲಿ ಏನಾದ್ರು ಚೆನ್ನಾಗಿತ್ತು ಅಂದರೆ ಸರ್, ಇಲ್ಲಿ ಎಲ್ಲ ಫ್ಯೂಸ್ ಹೋಗಿದೆ ಅನ್ನೋದು ನಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ ಸರ್.
ಗೊತ್ತಾಗ್ಬಿಡುತ್ತೆ.
ಯಾವ ಲೈನಲ್ಲಿ ಫ್ಯೂಸ್ ಹೋಗಿದೆ, ನಾವು ಎಲ್ಲಾನು ಬಿಚ್ಚಬೇಕಾಗಿಲ್ಲ, ಯಾವ ಎಲ್ಲೆಲ್ಲಿ ಹೋಗಿದೆಯಾ, ಆರ್ ಆರ್ ವೈ ಎಲ್ ಹೋಗಿದೆ, ಇಲ್ಲೇ ಗೊತ್ತಾಗ್ಬಿಡುತ್ತೆ ಸರ್.
ಓಕೆ.
ಹಾಂ ಸರ್, ಇದರಲ್ಲೇ ಗೊತ್ತಾಗ್ಬಿಡುತ್ತೆ ಸರ್. ಈ ಥರ ಇದೆ ಸರ್ ಇದೊಂದು ಸಿಸ್ಟಮ್ಮು.
ನಿಮ್ಗೇನು ಅನಿಸ್ತು ಸರ್ ಇದರಿಂದ ತುಂಬ ಉಪಯೋಗ ಇದೆ ಅನಿಸ್ತಾ ಇದೆ?
ಖಂಡಿತ ಉಪಯೋಗ ಇದೆ ಸರ್, ಎಲ್ಲರೂ ಉಪಯೋಗಿಸ್ಕೊಬೋದು. ಇದುವರೆಗೂ ಸರ್ ಒಂದು ಸರು ನಮ್ದು ಏನು ಪ್ರಾಬ್ಲಮೇ ಆಗಿಲ್ಲ. ಅದರಲ್ಲೂ ಒಳ್ಳೇದೇ ಅಂದರೆ ಸರ್, ನನಗೆ ಆ ಟೈಮ್ಗೆ ಎಲ್ ಎನ್ ಟಿನೇ ಸಿಕ್ತು ಸರ್. ನನಗೆ ಅದೊಂದು ಬೆನಿಫಿಟ್ ಇದೆ ಸರ್, ಇದು ಎಲ್ ಎನ್ ಟಿನೇ ಸಿಕ್ತು ಸರ್ ಎಲ್ಲ.
ಹೌದು. ನೀವು ಎಲ್ಲಿ ತೊಗೊಂಡಿದ್ದು ಸರ್ ಇದು?
ಬೆಂಗಳೂರಲ್ಲಿ ಸರ್ ಇದು ಲುಕ್ ಆ್ಯಂಡ್ ಎಲೆಕ್ಟ್ರಿಕ್ ಅಂತ ಅಂತೇಳಿ ಇದರಲ್ಲಿದೆ ಸರ್, ಯಾವುದು S J P ರೋಡಲ್ಲಿ ತೊಗೊಂಡಿದ್ದೆ ಸರ್ ಇದು.
S J P ರೋಡಾ? ಹಾಂ, Okay okay.
S J P ರೋಡಲ್ಲಿ ಲುಕ್ ಆ್ಯಂಡ್ ಎಲೆಕ್ಟ್ರಿಕ್ ಅಂತ ಇದೆ ಸರ್, ಅಲ್ಲಿ ತೊಗೊಂಡಿದ್ದೆ ಸರ್ ಇದು.
ಹ್ಞೂ ಹ್ಞೂ
ಕೊರಿಯರಲ್ಲಿ ಕಳಿಸ್ಕೊಟ್ರು ಮಂಡ್ಯಕ್ಕೆ, ಮಂಡ್ಯದಿಂದ ತಂದು ನಾನು ಫಿಟ್ ಮಾಡ್ಕೊಂಡೆ ಸರ್ ಇದನ್ನು.
ಹಾಂ. ಓ ಸೂಪರ್ ಸರ್.
ಹಾಂ ಸರ್.
ತುಂಬ ಚೆನ್ನಾಗಿದೆ ಸರ್ ಇದು. ಖಂಡಿತ ಎಲ್ಲ ಮಾಡ್ಕೊಬೋದು ಸರ್, ಅಷ್ಟು ಮಾತ್ರ ನಾನು ಹೇಳ್ತೀನಿ.
Thank you sir. At least okay, ನಮ್ಮ ಚಾನಲಿಂದ ಒಂದಷ್ಟು ಜನ ರೈತರಿಗೆ ಹೆಲ್ಪ್ ಆಗ್ತಾ ಇದ್ರೆ ಅದೊಂದು ಖುಷಿ ಸರ್ ಕೇಳಕ್ಕೇನೆ.
ಹಾಂ ಸರ್, ಹೌದು ಸರ್.
ಓಕೆ, ಸೊ ನಾನು ತುಂಬ ಸತಿ ಹೇಳಿದ್ದೀನಿ ಸರ್ ಎಲ್ರಿಗೂ, ಒಂದಷ್ಟು ಒಂದು ಸುಮ್ಮನೆ ಒಂದು ಸಾವಿರ ಐನೂರು ರೂಪಾಯಿ ಉಳ್ಸಕ್ಕೆ ಹೋಗಿ ನಾವು ತುಂಬಾನೇ ಮೋಟ್ರ್ ಗೀಟ್ರ್ ಸುಟ್ಕೊಳೋದು ಈ ಥರದ್ದೆಲ್ಲ ಮಾಡ್ಕೊಂಡ್ಬಿಡ್ತೀವಿ. ಸೊ ಇವೆಲ್ಲ ತುಂಬಾ ಸಿಂಪಲ್ ಆಗಂತ ಸರ್, ಯಾಕಂದ್ರೆ ಎಷ್ಟೋ ಜನಕ್ಕೆ ಈ ಟೆಕ್ನಾಲಜಿ ಗೊತ್ತಿರಲ್ಲ. ಸೊ ಇರೋದನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ ಸರ್ ನಾನು. ಸರ್ ತುಂಬಾನೇ ಖುಷಿ ಆಯ್ತು. ಸೊ ನೀವು ಇದನ್ನೆಲ್ಲ ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು ನೋಡಿ, ನೋಡಿದ್ರಲ್ಲ ವೀಕ್ಷಕರೇ ಯಾವ ತರ ಇತ್ತು ಅಂತ. ಸೊ ನೀವುಗಳು ಕೂಡ ಈ ಥರ ಒಂದು ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊಂಡು ನಿಮ್ಮ ಬೋರ್ವೆಲ್ ನ ನೀವು ರಕ್ಷಣೆ ಮಾಡ್ಕೊಬೋದು, ಮೋಟ್ರನ್ನಾಗ್ಲಿ ಸ್ಟಾರ್ಟರ್ನಾಗ್ಲಿ ಯಾವ್ದನ್ನೇ ಆಗ್ಲಿ. ಸೊ ಇದೇ ಸ್ಟಾರ್ಟರ್ ಹಾಕ್ಬೇಕು ಅಂತೆಲ್ಲ ನಿಮ್ಮ ಹತ್ರ ಇರುವಂತ ಯಾವುದೇ ಸ್ಟಾರ್ಟರ್ ಬೇಕಿದ್ರು ನೀವು ಈ HRC Fuse ಹಾಕ್ಬೋದು. ಇಲ್ಲ ನಿಮ್ಗೆ ಈ ಥರ ಮೊಬೈಲ್ ಸ್ಟಾರ್ಟರ್ ಬೇಕು, ಇಲ್ಲ ಈ ಥರ ಎಲ್ಲ ಬೇಕು ಅಂದಾಗ ನೀವು ಈ ಥರದಾದ್ರೂ ತೊಗೊಬೋದು. ಇಲ್ಲ ಅಂದ್ರೆ ಹೇಳಿದ್ನಲ್ಲ ನಮ್ದು ಎಲ್ ಎನ್ ಟಿ ಇಲ್ಲ ಎಂಪವರ್ ಪ್ಲಸ್ ಅದನ್ನಾದ್ರೂ ತೊಗೊಬೋದು. ಸೊ ಇದಿಷ್ಟು ನಿಮ್ಮ ಕೈಯಲ್ಲಿದೆ ನಿಮ್ಮ ಬೋರ್ವೆಲ್ನ ಉಳಿಸ್ಕೊಳೋದು. ಯಾಕಂದ್ರೆ ಪದೇ ಪದೇ ಅದು ಬೋರ್ವೆಲ್ ಸುಟ್ಟೋಗಿ, ಮೋಟ್ರ್ ಸುಟ್ಟೋಗಿ ಅದು ತಗ್ಸು ಇಳಿಸು ಮಾಡು ಹತ್ತು ಹನ್ನೆರಡು ಸಾವಿರ ಖರ್ಚು ಮಾಡೋವರೆಗೂ ಒಂದ್ಸತಿ ಕರೆಕ್ಟಾಗಿ ಹಾಕಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲಿಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.